ನಿಂತ್ಕೊಂಡ್ರೆ ಎಲ್ಲಾರು ನಿಂತ್ಕೊಂತಾರ, ಸ್ವಾಮಿಗಳು ಕುತ್ಕೊಂಡ್ರೆ ಎಲ್ಲಾರು ಸುಮ್ಮನೆ ಕುತ್ಕೊಂಡ್ಬಿಡ್ತಾರೆ. ಹಿಂಗಾಗಿ ನಾವು ಎದ್ ನಿಲ್ಲುವ ಪರಿಸ್ಥಿತಿ ಬಂದದ, ಹಿಂಗಾಗಿ ನಿಲ್ಲೇಬೇಕಾಗಿದೆ. ಸ್ವಾಮಿಗಳು ಎಲ್ಲಿವರೆಗೂ ನಿಲ್ಲಂಗಿಲ್ಲ ಅಲ್ಲಿವರೆಗೆ ಸಮಾಜ ಮಲ್ಕೊಂಡ್ಬಿಡ್ತದೆ. ಸ್ವಾಮಿಗಳು ಎಚ್ಚರ ಆದ್ರೆ ಮಾತ್ರ ಎಚ್ಚರ ಆಗ್ತಾರ. ಅದು ಹಿಂಗಾಗಿ ಬೋಲೋ ಭಾರತ್ ಮಾತಾ ಕೆ, ಗೋ ಮಾತಾ ಕೆ, ಸಕಲ ಸಾಧು ಸಂತ ಮಾತಾ ಕೆ. ಎಲ್ಲರೂ ಜಾಗೃತ ಅದಾರ. ಇಲ್ಲಿ ಬಂದಾರೆಲ್ಲ ಬ್ಯಾಟ್ರಿ ಒಂದ್ಕಿಂತ ಒಂದ್ ಚಾರ್ಜ್ ಅದಾವ. ಮಣ್ಣು ಕನಕನದಲ್ಲಿ ತಂಪು ತನಿಯುಗಳಿರಲಿ, ಮಣ್ಣು ಕನಕನದಲ್ಲಿ ತಂಪು ತನಿಯುಗಳಿರಲಿ, ಒಲವಿನರತೆಯು ಎಂದೂ ಬತ್ತದಿರಲಿ, ಕಸವೋ ರಸವಾಗಿ ಬಾಳು ನಂದನವಾಗಿ, ಕಸವೋ ರಸವಾಗಿ ಬಾಳು ನಂದನವಾಗಿ, ವಿಶ್ವಮಾತೆ ಗೋಮಾತೆಯ ಕರುಣೆ, ಭಾರತ ಮಾತೆಯ ದಯೆ ನಮ್ಮೆಲ್ಲರ ಮೇಲೆ ಇರಲಿ ಎಂದು ಆಶಿಸುತ್ತಾ, ಇವತ್ತು ನಾವು ನೀವೆಲ್ಲರೂ ನಮ್ಮ ಭೂಮಿ ನಮ್ಮ ಹಕ್ಕು ಅನ್ನುವಂತ ಒಂದು ಘೋಷದೊಂದಿಗೆ ನಮ್ಮ ದಾವಣಗೆರೆ ಜಿಲ್ಲೆಯ ಎಲ್ಲ ನಾಯಕರು ಇವತ್ತು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಅನೇಕ ಜನ ಮುಖಂಡರು ಪಾಲ್ಗೊಂಡು ನಮ್ಮ ರೈತರ ಜಮೀನನ್ನ ಯಾರು ಹೊಂಚು ಹಾಕಿಕೊಂಡು ಇವತ್ತೇನೋ ವಶೀಕರಣ ಮಾಡ್ಕೋತಾ ಇದ್ದಾರೆ, ಮಠ ಮಂದಿರಗಳ ಆಸ್ತಿಗಳ ಮೇಲೆ ಏನು ಕಣ್ಣನ್ನು ಹಾಕ್ತಾ ಇದ್ದಾರೆ, ಅವರಿಗೆ ಎಚ್ಚರಿಕೆಯ ಒಂದು ಸಂದೇಶವನ್ನ ಕೊಡಬೇಕು. ನಮ್ಮ ರೈತರ ಹಕ್ಕನ್ನ, ಮಠಗಳ ಹಕ್ಕನ್ನ, ನಮ್ಮ ಸಂಸ್ಕೃತಿ ಪರಂಪರೆಗಳ ಹಕ್ಕನ್ನ ನಾವು ಉಳಿಸಲಿಕ್ಕೆ ಜಾಗೃತಗೊಳ್ಳುವಂತ ಈ ಪವಿತ್ರ ಈ ವೇದಿಕೆಯಲ್ಲಿ ನಮ್ಮ ಮಾಜಿ ಸಚಿವರಾದ ರೇಣುಕ ಸ್ವಾಮಿಯವರು, ನಮ್ಮ ಶಿವಯೋಗ ಸ್ವಾಮಿಯವರು ಬಹಳಷ್ಟು ಗಟ್ಟಿ ಧ್ವನಿಯಿಂದ ನಾನು ಬಂದ ಮೇಲೆ ಮಾತಾಡಿದ್ರು. ನಮ್ಮ ಆವರುಗಳದ ಪರಮ ಪೂಜ್ಯರು ಸರ್ದಾರ್ ಸೇವಾಲಾಲ್ ಸ್ವಾಮೀಜಿಯವರು ಕೂಡ ಬಂದು ನಾವು ನಿಮ್ಮೊಂದಿಗಿದ್ದೇವೆ ಅನ್ನುವಂತಹ ಸಂದೇಶವನ್ನು ಕೊಟ್ಟರು. ಈ ಪವಿತ್ರ ಸಮಾರಂಭದಲ್ಲಿ ಅವರಿವರನ್ನದೇ ಅನೇಕ ಜನ ಗಣ್ಯರು ಬಂದಿದ್ದಾರೆ. ಹಂಗಾಗಿ ಅವರೆಲ್ಲರಿಗೂ ನಮ್ಮ ವೈಯಕ್ತಿಕವಾಗಿ ನಾನು ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೇನೆ ಅನ್ನುವಂಥದ್ದು. ಬಂಧುಗಳೇ, ಇವತ್ತು ನೋಡ್ರಿ, ನಮ್ಗೆಲ್ಲ ನಾವು ಭಾರತ ದೇಶದಲ್ಲಿದ್ದೇವೋ ಅಥವಾ ಪಾಕಿಸ್ತಾನದಲ್ಲಿದ್ದೇವೋ ಅಂತ ಪ್ರಶ್ನೆ ಮಾಡಿಕೊಳ್ಳುವಂತ ಸಂದರ್ಭ ಬಂದದೆ. ನೋಡ್ರಿ, ನಮ್ಮ ಮನೆಯಾಗಿನ ಒಂದು ವಸ್ತುವನ್ನು ನಾವು ಯಾರಿಗಾದ್ರೂ ಕೊಟ್ಟಿ ಅಂದ್ರೆ ಮರು ದಿವಸ ನಾವು ಇಲ್ಲಪ್ಪ ಸೆಲ್ಕೆ ತಗೊಂಡು ಹೋಗಿದ್ದಿ ವಾಪಸ್ ಕೊಡ್ಲಿಲ್ಲ ಅಂತ ಕೇಳ್ತೀವಿ, ಗುದ್ಲಿ ತಗೊಂಡು ಹೋಗಿದ್ದಿ ವಾಪಸ್ ಕೊಡ್ಲಿಲ್ಲ ಅಂತ ಕೇಳ್ತೀವಿ. ಅಕಸ್ಮಾತ್ 1,000ನೋ 10,000ನೋ ದುಡ್ಡು ಕೊಟ್ಟಿದ್ವಿ ಅಂತಂದ್ರ ಒಂದ ದಿನ ಅಂತ ಇಸ್ಕೊಂಡು ಹೋಗಿದ್ವಿ, ಒಂದು ತಿಂಗಳ ಅಂತ ಲೋಯಪ್ಪ ಕೊಡ್ಲಿಲ್ಲ ಅಂತ ನಾವೆಲ್ಲ ಕೇಳ್ತೀವಿ. ಆದ್ರೆ ಇವತ್ತು ಅವ್ರು ಎಲ್ಲಿ ಕೈ ಹಾಕ್ಯಾರ ಅಂದ್ರ ನಮ್ಮ ಮನೆಯ ದೇವ್ರ ಮನೆಗೆ ಕೈ ಹಾಕ್ಯಾರ, ನಮ್ಮ ಅಸ್ತಿತ್ವಕ್ಕೇನೆ ಕೈ ಹಾಕಿದಾರ. ಹಂಗಾಗಿ ನಾವು ಸುಮ್ಮನೆ ಕುತ್ಕೊಳ್ಬೇಕಾ? ಸುಮ್ಮನೆ ಕುತ್ಕೊಳ್ಬೇಕಾ ನಾವೆಲ್ಲ?
ಇವತ್ತು ಹಂಗಾಗಿ ನಾವು ಸುಮ್ಮನೆ ಕುತ್ಕೊಳ್ಬಾರ್ದು ಅಂತ ತಿಳ್ಕೊಂಡು ಹೇಳಿ ಇವತ್ತು ವಿಜಯಪುರದಲ್ಲಿ ನಮ್ಮ ಕನೇರಿ ಕಾವಿ ಸಂಕುಲದಲ್ಲಿ ಮೊಟ್ಟ ಮೊದಲಿಗೆ ಗಟ್ಟಿ ದನಿಯನ್ನು ಎತ್ತವರು ಯಾರು ಅಂತಂದ್ರೆ ನಮ್ಮ ಕನೇರಿ ಮಠದ ಜಗದ್ಗುರುಗಳು ಅನ್ನುವಂಥದ್ದನ್ನ ನಾವು ಬಹಳ ಪ್ರೀತಿಯಿಂದ ಹೇಳಬೇಕಾಗ್ತದೆ. ಬಹಳಷ್ಟು ಜನ ನಮ್ಮ ಮಠಾಧೀಶರು ಕೂಡ ಆತಂಕ ಆಗ್ತದೆ. ನಾವು ಕಾವಿ ಹಾಕಿರ್ತೇವೆ, ಅಕಸ್ಮಾತ್ ಇಂಥ ಹೋರಾಟಕ್ಕೆ ನಾವು ಬಂದ್ವಿ ಅಂದ್ರೆ ಎಲ್ಲಿ ನಮ್ಮ ಲುಂಗಿ ಹಿಡಿದು ಕೆಲವರು ಜಗ್ಗಾಡ್ತಾರೋ, ಎಲ್ಲಿ ಬ್ಲಾಕ್ ಮೇಲ್ ಮಾಡ್ತಾರೋ, ಎಲ್ಲಿ ನಮ್ಮನ್ನು ಸಿಗಿಸ್ತಾರೋ ಅನ್ನುವಂತ ಭಾವನೆಯಲ್ಲಿ ಮೊಟ್ಟ ಮೊದಲು ನಮ್ಮ ಕಾವಿ ಹಾಕಿದವರಿಗೆ ಬಹಳಷ್ಟು ಆತಂಕ ಇದೆ. ಹಂಗಾಗಿ ಆತಂಕವನ್ನ ಬದಿಗೊತ್ತಿ, ಆತಂಕ ಇಲ್ಲ, ನಮ್ಮ ಸಮಾಜ ಆತಂಕದಲ್ಲಿದೆ, ನಮ್ಮ ಸಂಸ್ಕೃತಿ ಆತಂಕದಲ್ಲಿದೆ, ನಮ್ಮ ಬದುಕು ಆತಂಕದಲ್ಲಿದೆ. ಆ ಆತಂಕವಾದಿಯವನ್ನ ತನವನ್ನ ಬಿಟ್ಟು ಆತಂಕವಾದಿಯಾಗಿ ಏನು ನಮ್ಮ ಸಂಚಾಗ್ತಾರಲ್ಲ ಅವರು ವಿರುದ್ಧವಾಗಿ ಗಟ್ಟಿ ನಿಲ್ಲುವಂತ ಕೆಲಸವನ್ನ ನಮ್ಮ ಕಾವಿ ಸಂಕುಲ ಮಾಡಬೇಕಾಗಿದೆ ಅನ್ನುವಂತ ಭಾವನೆಯನ್ನು ನಾವು ವ್ಯಕ್ತಪಡಿಸಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಕಾಡಸಿದ್ದೇಶ್ವರ ಮಠದ ಸ್ವಾಮೀಜಿಯವರು ಒಬ್ಬರು ಗಟ್ಟಿ ಧ್ವನಿ ಎತ್ತಿದ್ದಕ್ಕೆ ಇವತ್ತು ನೂರಾರು ಜನ ಮಠಾಧೀಶರು ಕೂಡ ಮಠಗಳನ್ನ ಬಿಟ್ಟು ಬೀದಿಗೆ ಬಂದು ಇವತ್ತು ಬಿಜೆಪಿಯವರ ಜೊತೆಗೆ ಅಷ್ಟೇ ಅಲ್ಲ, ಹಿಂದೂ ಪರ ಸಂಘಟನೆ ಜೊತೆಗೆ ಅಲ್ಲ, ಎಲ್ಲರ ಜೊತೆಗೂ ಕೂಡ ನಾವಿದ್ದೇವೆ ಅನ್ನುವಂಥದ್ದನ್ನ ಗಟ್ಟಿ ಧ್ವನಿಯನ್ನು ಎತ್ತಾ ಇದ್ದಾರೆ. ಹಂಗಾಗಿ ಬಂಧುಗಳೇ ನೋಡಿ, ಇವತ್ತೆಲ್ಲ ನಾವು ಹಿಂದೆ ಯಾರು ಪ್ರಧಾನಮಂತ್ರಿಗಳಿದ್ರು, ಯಾರು ಏನಿದ್ರು ಅದು ನಾವೆಲ್ಲ ಹಿಂದಿನ ಯೋಚನೆ ಇಲ್ಲ. ಆದ್ರೆ ಇವತ್ತು ನಮಗೊಬ್ಬ ಮೋದಿ ಅನ್ನುವಂತ ಒಬ್ಬ ಆದರ್ಶ ಮಹಾನ್ ಸಾಧಕ ನಮ್ಮೊಂದಿಗಿದ್ದಾರೆ. ಅಂತ ಮೋದಿ ಅನ್ನುವಂತ ಮಹಾನ್ ಸಾಧಕ ಇದ್ದಾಗನೇ ನಮ್ಮ ಮನೆಯ ಅಸ್ತಿತ್ವಕ್ಕೆ ಆಸ್ತಿ ಕೈ ಹಾಕ್ತಾರಂತಂದ್ರ ಅವರೆಷ್ಟು ಗಟ್ಟಿದಾರ ಅನ್ನುವಂಥದ್ದು ನಾವು ಯೋಚನೆ ಮಾಡ್ಕೋಬೇಕು. ಅಂದ ಗಟ್ಟಿತನ ಇರುವಂತ ಮೋದಿ ಇದ್ದಾಗನೇ ನಮ್ಮ ಅಸ್ತಿತ್ವಕ್ಕೆ ಅವ್ರ ಕೈ ಹಾಕ್ತಾರಂತಂದ್ರೆ ಮುಂದಿನ ಮೋದಿ ಅಂತ ಅವ್ರು ಇನ್ನೊಬ್ಬ ನಮಗ್ ಬರ್ಲಿಕ್ಕೆ ಬರ್ತಾನೋ ಬಿಡ್ತಾನೋ ಗೊತ್ತಿಲ್ಲ. ನಮ್ಮ ಅಸ್ತಿತ್ವ ಉಳಿಬೇಕು ಅಂತಂದ್ರೆ ಮೋದಿ ಇದ್ದಾಗನೇ ನಾವೆಲ್ಲ ಗಟ್ಟಿ ಆಗ್ಬೇಕು ಅನ್ನುವಂಥದ್ದನ್ನ ನಾವು ನಿರ್ಧಾರವನ್ನ ಕೈಗೊಳ್ಳಬೇಕು. ಹಂಗಾಗಿ ಇಂಥ ಹೋರಾಟಗಳು ಬಂದಾಗ ನಮಗೆ ಜಿಲ್ಲಾಧ್ಯಕ್ಷರಿಗೆ ಕರ್ಲಿಲ್ಲ, ಜಿಲ್ಲಾ ಕಾರ್ಯದರ್ಶಿ ಕರ್ಲಿಲ್ಲ, ಸಂಘಟನಾ ಕಾರ್ಯದರ್ಶಿ ಕರ್ಲಿಲ್ಲ, ಅವ್ರು ಕರ್ಲಿಲ್ಲ, ಇವ್ರು ಕರ್ಲಿಲ್ಲ ಅಂತ ತಿಳ್ಕೊಂಡು ಹೇಳಿ ಗೊಂದಲವನ್ನ ಮಾಡ್ಕೊಳ್ಳೋದು ಹೆಂಗನೆ ನಮ್ಮೆಲ್ಲರೂ ಈ ನಮ್ಮ ಧರ್ಮ ಸಂಸ್ಕೃತಿ ಪರಂಪರೆಗೆ ಉಳಿಬೇಕಂತ ಯಾರು ಉತ್ಸುಕರಾಗಿರ್ತಾರೆ ಅವರೆಲ್ಲರೂ ಮನೆಯನ್ನ ಬಿಟ್ಟು ಮಠವನ್ನ ಬಿಟ್ಟು ಬಂದು ಹೋರಾಟ ಮಾಡುವಂತ ಸಂದಿಗ್ಧತೆ ನಮ್ಮಲ್ಲಿದೆ. ನೋಡ್ರಿ, ಅವತ್ತಿನ ಹಿರಿಯರು, ನಾವೇನು ಕೆಲವರು ಮಹಾತ್ಮರು ಅಂತ ಕರಿತೀವಿ, ಕೆಲವರು ಜ್ಞಾನಿ ಅಂತ ದೊಡ್ಡವರು ಅಂತ ಏನು ಕರಿತೀವಿ, ಅವರು ಅವತ್ತನೇ ಇಬ್ಬಾಗ ಮಾಡಿದ್ರು, ನೀವು ನಿಮ್ಮ ದೇಶಕ್ಕೆ ಹೋಗ್ರಿ, ನಾವು ನಮ್ಮ ದೇಶದಾಗ ಇರ್ತೀವಿ ಅಂತ ತಿಳ್ಕೊಂಡು ಹೇಳಿ ಅವತ್ತನೇ ಇದರ ಹೊಂದಿರುವಂತ ಭಾರತವನ್ನ ಎರಡು ಮಾಡಿ ನಿಮ್ದು ಏನೇನೇ ತಲುಪ ತಗೊಂಡು ಹೊರಗೆ ಹೋಗ್ಬೇಡ್ರಿ ಅಂತ ಹೇಳಿ ತಿಳ್ಕೊಂಡು ಅವತ್ತು ಹೇಳಿದ್ರು. ಅವತ್ತನ ಗಟ್ಟಿ ಧ್ವನಿಯನ್ನ ಅವತ್ತು ಕೆಲವೊಬ್ರು ಮಾಡೋರು ಹೊರಗೆ ಹಾಕ್ಬಿಟ್ಟಿದ್ರು ಅಂತಂದ್ರೆ ಇವತ್ತು ನಮ್ಗೆ ಇಂತಹ ಪರಿಸ್ಥಿತಿ ಬರ್ತಿದ್ದಿಲ್ಲ. ಅವತ್ತು ಕೆಲವೊಬ್ರು ಏನ್ ಮಾಡಿದ್ರು ಅಂದ್ರೆ, ಇರ್ಲಿ ಬಿಡ್ರಿ ಪಾಪ, ಇರ್ಲಿ ಬಿಡ್ರಿ ಪಾಪ, ಇರ್ಲಿ ಬಿಡ್ರಿ ಪಾಪ ಅಂತ ತಿಳ್ಕೊಂಡು ಹೇಳಿ ಕೆಲವೊಬ್ಬರನ್ನ ಬೆಡ್ರೂಮಿನ ಕೆಳಗ್ ಮುಚ್ಚಿಡಕ್ಕೆ ಹಚ್ಚಿದ್ರು, ಕೆಲವೊಬ್ಬರನ್ನ ಬಾತ್ರೂಮ್ನ್ಯಾಗ ಮುಚ್ಚಿಡೊಳಗೆ ಹಚ್ಚಿದ್ರು, ಕೆಲವು ಬೇಕಾದ್ರೆ ತಮ್ಮ ದೇವರ ಜಗಲಿ ಒಳಗು ಮುಚ್ಚಿಡೊಳಗೆ ಹಚ್ಚಿ ಅದು ಅವರ ತಕ್ಕ ಪಾಕಿಸ್ತಾನಕ್ಕೆ ಹೋದ ಮೇಲೆ ಆ ಬೆಡ್ರೂಮ್ನಾಗ ಇದ್ದವ್ರನ್ನ, ಪೂಜೆ ಮನ್ಯಾಗ ಇದ್ದವ್ರನ್ನ, ಅಡಿಗೆ ಮನ್ಯಾಗ ಇದ್ದ ತಮ್ಮದ್ದು ಮತ್ತೆ ರೋಡಿಗೆ ಬಿಟ್ರು. ಅವ್ರು ಏನಾಯ್ತು ಅಂದ್ರೆ ಒಂದು ತಿಂಗಳು ಬೆಳೆದು, ಒಂದು ತಿಂಗಳು ಬೆಳೆದು ಮತ್ತಷ್ಟು ಮಗದಷ್ಟು ಸಾಕಷ್ಟು ಜನಸಂಖ್ಯೆಯನ್ನು ಹುಟ್ಟಕೊಂಡು ನಾವು ನಿಮಗಿಂತನೇ ಬಲಾಢ್ಯದೇವಿ, ನಿಮ್ಮನ್ನ ಏನೆಲ್ಲ ಮಾಡ್ತೇನೆ ಅಂತ ಗಟ್ಟಿತನಕ್ಕೆ ಅವ್ರು ಬಂದು ಇದ್ಕೊಂಡ್ಬಿಟ್ರು. ಹಂಗಾಗಿ ನಮ್ಮ ಹಿರಿಯರು ಅವತ್ತು ಮಾಡಿರ್ತಕ್ಕಂಥ ತಪ್ಪಿಗೆ ನಾವೆಲ್ಲ ಅನುಭವಿಸುವಂತ ಪವಿತ್ರ ಬಂದಿದೆ. ಮುಂದಿನ ಪೀಳಿಗೆಗಾಗಿ ಬಹಳಷ್ಟು ಜನ ಹಿರಿಯರು ಇಲ್ಲಿ ಬಂದಿದ್ದಾರೆ. ಅವರೆಲ್ಲ ಉದ್ದೇಶ ಏನಂತಂದ್ರ ಮುಂದೆ ಬರುವಂತ ನಮ್ಮ ಮಕ್ಕಳಿಗೆ, ಮುಂದೆ ಬರುವಂತ ನಮ್ಮ ಯುವ ಪೀಳಿಗೆ ನಾವು ಪಡುವಂತ ಕಷ್ಟ ಮುಂದಿನ ನಮ್ಮ ಯುವ ಪೀಳಿಗೆಗೆ ಬರಬಾರ್ದು ಅನ್ನುವಂತ ಭಾವನೆಯಲ್ಲಿ ಇವತ್ತು ಇಲ್ಲಿ ರಸ್ತೆಯಲ್ಲಿ ನಿಂತ್ಕೊಂಡು ಹೋರಾಟ ಮಾಡುವಂತ ಸಂದಿಗ್ಧ ಪರಿಸ್ಥಿತಿ ಬಂದಿದೆ. ಹಂಗಾಗಿ ಬಂಧುಗಳೇ, ನಾಡಿನುದ್ದಗಲೂ ಕೂಡ ಇಂಥ ಹತ್ತು ಹಲವಾರು ಹೋರಾಟಗಳು 2-3 ದಿನಗಳಿಂದ ಜರುಗ್ತಾ ಇದ್ದಾವೆ. ಹಂಗಾಗಿ ನಮ್ಮ ಎಲ್ಲ ಬಿಜೆಪಿ ಪಕ್ಷದ ಶಾಸಕರು, ಮಾಜಿ ಶಾಸಕರು ಸಂಕಲ್ಪ ಮಾಡ್ಕೋಬೇಕು. MLCಗಳೆಲ್ಲರೂ ನಾಳೆ ಏನು ಅಧಿವೇಶನ ಪ್ರಾರಂಭ ಆಗ್ತದೆ ಬೆಳಗಾವದಲ್ಲಿ, ನೀವೆಲ್ಲರೂ ಗಟ್ಟಿತನ ತೋರ್ಬೋದು. ಈ ವಕ್ಫ್ ಅನ್ನುವಂತ ಈ ಭೂತ, ಈ ಪಿಶಾಚ ಏನು ನಮ್ಮ ನಮ್ಮ ಆಸ್ತಿ ಎಲ್ಲ ಹೊಕ್ಕೊಂಡತ್ತಲ್ಲ, ಆ ಭೂತ ಎಲ್ಲಿವರೆಗೂ ಹೋಗಂಗಿಲ್ಲ, ಅಲ್ಲಿವರೆಗೂ ನಾವು ವಿಧಾನಸಭೆಯನ್ನ ಪ್ರವೇಶ ಮಾಡಂಗಿಲ್ಲ ಅನ್ನುವಂತಹದ್ದು ಒಂದು ಗಟ್ಟಿ ನಿರ್ಧಾರವನ್ನು ತಗೊಳ್ಬೇಕು. ಯಾಕಂದ್ರೆ ಒಳಗೆ ಹೋಗಿ ಕೂತ್ಕೊಂಡು ಹೊರಗಡೆ ವಿಧಾನಸೌಧದ ಮುಂದೆ ಹೊರಗಡೆ ಕುತ್ಕೊಂಡು ಯಾವ ನಾವೆಲ್ಲ ಅನ್ಕೊಂತೇವೆ, ನಮ್ಮ ಈ ರಾಜ್ಯದಲ್ಲಿ ದೇಶ ಅಂದ ತಕ್ಷಣ ಸಮರ್ಥವಾದ ನಾಯಕ ಯಾರು ಅಂತಂದ್ರೆ ನಾವು ಮೋದಿ ಅಂತಾನೆ ಕರಿತೇವೆ. ನಮ್ಮ ಕರ್ನಾಟಕದಲ್ಲಿ ಸಮರ್ಥ ನಾಯಕ ಯಾರು ಅಂತಂದ್ರೆ ಮಾನ್ಯ ಯಡಿಯೂರಪ್ಪನವ್ರನ್ನ ಕರಿತೇವೆ, ಎರಡನೇದಾಗಿ ಸಿದ್ದರಾಮಯ್ಯನವ್ರನ್ನ ಕೂಡ ನಾವು ಕರಿತೇವೆ. ಯಾಕಂದ್ರೆ ಅವರಿಬ್ರು ಬಹಳಷ್ಟು ಅನುಭಾವಿಗಳು, ಹಿರಿಯರು, ಜಾತ್ಯತೀತವಾಗಿರ್ತಕ್ಕಂಥ ನಾಯಕತ್ವವನ್ನ ಯಡಿಯೂರಪ್ಪನವರಾಗಲಿ ಮತ್ತು ಸಿದ್ದರಾಮಯ್ಯನವರವರು ಅಳವಡಿಸಿಕೊಂಡು ಬಂದಂತವ್ರು. ಹಂಗಾಗಿ ಸಿದ್ದರಾಮಯ್ಯನವರು ಇವತ್ತು ಕಾನೂನಲ್ಲಿ ಬಹಳಷ್ಟು ಜ್ಞಾನವನ್ನ ಹೊಂದಿರುವಂತವ್ರು, ಜಾತ್ಯತೀತವಾದ ಹಿನ್ನೆಲೆಯಿಂದ ಬಂದಿರತಕ್ಕಂಥವ್ರು. ಮಾನ್ಯ ಸಿದ್ದರಾಮಯ್ಯನವರು ಈ ಎಲ್ಲ ಏನು ಮಠಾಧೀಶರ, ಸಂತರ ಸಂದೇಶವನ್ನ ಇವತ್ತು ಯಾರ್ಯಾರ ಮೂಲಕ ಆದ್ರೂ ಕೂಡ ಪಡ್ಕೊಂಡು ರೈತರು ಇವತ್ತು ಜಮೀನು ಅವತ್ತಿನ ಕಾಲಕ್ಕೆ 1 ಎಕರೆ 2 ಎಕರೆ ನಾವು ಖರೀದಿ ತೊಗೊಳ್ತಾ ಇದ್ರೆ ಇವತ್ತು ಒಂದು ಗುಂಟೆನೂ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗದೇ ಇರುವಂತಹ ಪರಿಸ್ಥಿತಿಯಲ್ಲಿ ರೈತರಿದ್ದಾರೆ. ಅವರವರ ಜಮೀನನ್ನು ಉಳಿಸ್ಕೊಳ್ಳದೆ ಇರುವಂತಹ ಪರಿಸ್ಥಿತಿ ಬಂದಿದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರು ಅಧಿವೇಶನ ಬರೋಕ್ಕಿಂತ ಪೂರ್ವದಲ್ಲಿ ಈ ಭೂತ ಪಿಶಾಚಿ ಅನ್ನುವಂಥದ್ದೇನು, ವಕ್ಫ್ ಅನ್ನುವಂಥದ್ದೇನು ನಮ್ಮ ಆಸ್ತಿ ಒಳಗೆ ಪ್ರವೇಶ ಮಾಡಿಸಿರಲ್ಲ, ಅದನ್ನು ಸ್ವಚ್ಛ ಮಾಡಿ ನೀವು ವಿಧಾನಸಭೆಯನ್ನ ಪ್ರವೇಶ ಮಾಡಿ ಒಬ್ಬ ಶ್ರೇಷ್ಠ ಮುಖ್ಯಮಂತ್ರಿ ಆಗುವಂತದ್ದನ್ನ ನೀವು ಜನ ನಿಮ್ಮನ್ನ ಹೊಗಳುವಂತೆ ಮಾಡಿಕೊಳ್ಳಲಿ ಅನ್ನುವಂಥದ್ದನ್ನ ತಿಳಿಸಿ ಇವತ್ತು ಬಹಳಷ್ಟು ಜನ ಹೋರಾಟಕ್ಕೆ ಇವತ್ತ ಮುನ್ನೆಡೆಯನ್ನು ಬರೆದಾರ. ಹಂಗಾಗಿ ಮುಂದಿನ ದಿನಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾಗಲಿ, ವಕ್ಫ್ ಸಚಿವರಾಗಲಿ ಈ ವಕ್ಫ್ ಅನ್ನುವಂತ ಭೂತವನ್ನ ಹೊರಗೆ ತೆಗೆದೇ ಹೋದ್ರೆ ಮಠಾಧೀಶರು, ಪ್ರತಿಯೊಬ್ಬ ಮಠಾಧೀಶರು ಆಯಾ ಪಕ್ಷದ ಏನು ಶಾಸಕರಿದಾರಲ್ಲ ಅವರು ಮನೆ ಮುಂದೆ ನಾವು ಹೋಗಿ ನಾವು ಮಠದಾಗ ಗದ್ದಿಗೆ ಮುಂದೆ ಕಂಬಳಿ ಹಾಕೊಂಡು ಕುತ್ಕೊಂಡಿರ್ತೇವೆ. ಇನ್ನು ಮುಂದೆ ಆ ವಕ್ಫ್ ಅನ್ನುವಂತ ಭೂತ ಹೋಗದೆ ಇದ್ರೆ ಈ ಕರ್ನಾಟಕದಲ್ಲಿ ಮೊಟ್ಟ ಮೊದಲಿಗೆ ನಮ್ಮ ರಾಣೆಬೆನ್ನೂರಿನವರು ಶಾಸಕರು ಕಾಂಗ್ರೆಸ್ನವರು ಇದಾರ. ಮೊಟ್ಟ ಮೊದಲಿಗೆ ಹೆಂಗೆ ಕನೇರ ಮಠದ ಸ್ವಾಮೀಜಿ ಅವರು ಬೀದಿಗೆ ಬಂದು ಏನೋ ಹೋರಾಟವನ್ನು ಮಾಡಿದ್ರು, ಈ ವಕ್ಫ್ ಅನ್ನುವಂತ ಭೂತ ಹೋಗದೆ ಇದ್ರ ಮೊಟ್ಟ ಮೊದಲಿಗೆ ನಾನೇ ರಾಣೆಬೆನ್ನೂರಿನಲ್ಲಿ ನಮ್ಮ ಶಾಸಕರ ಮನೆ ಮುಂದೆ ಹೋಗಿ ನಾನು ಚಾಪಿ ಹಾಸ್ಕೊಂಡು ಕೂರುವಂತ ಪ್ರಯತ್ನ ಮಾಡ್ತೇನೆ. ಯಾಕಂದ್ರೆ ನಾನು 21 ದಿನ ಭೂಮಿಯಾಗಿದ್ದ ಮನುಷ್ಯ, ಅನ್ನ, ಆಹಾರ, ಗಾಳಿ, ನೀರು ಬೆಳಕಿಲ್ಲಂಗ ಭೂಮಿಯಾಗಿದ್ದ ಮನುಷ್ಯ ನಾನು. ಹಂಗಾಗಿ ನಮಗೇನು ಎಳ್ನೀರು ಬೇಕಾಗಿಲ್ಲ, ನೀರು ಬೇಕಾಗಿಲ್ಲ, ಆಹಾರ ಬೇಕಾಗಿಲ್ಲ. ಎಷ್ಟು ದಿನ ಆದ್ರೂ ನಾವು ಬೀದ್ಯಾಗ ಕೂತ್ಕೊಂತೀವಿ, ಗವ್ಯಾಗ ಕೂಡ ಕೂತ್ಕೊಂತೀವಿ. ಅದು ಗಂಗಾಧರಜ್ಜನ ಆಶೀರ್ವಾದ. ಹಂಗಾಗಿ ಇದು ಆದಷ್ಟು ಬೇಗ ಅಧಿವೇಶನ ಬರೋಕ್ಕಿಂತ ಪೂರ್ವದಲ್ಲೇನೆ ಇದೊಂದು ಒಳ್ಳೆ ನಿರ್ಧಾರಕ್ಕೆ ಸರ್ಕಾರ ಬರುವಂತಾಗಲಿ. ಮಠಾಧೀಶರನ್ನ ಬೀದಿಯಾಗ ಕೂಡಿಸ್ಕೊಂಡು ನೀವು ಅವಮಾನ ಮಾಡಿಕೊಳ್ಳುವಂತಹ ಪರಿಸ್ಥಿತಿಗೆ ತಂದ್ಕೊಳ್ಬೇಡ್ರಿ ಅನ್ನುವಂಥದ್ದನ್ನ ತಿಳಿಸಿ, ಹಿಂದೆ ಬಾಳೆಹೊನ್ನೂರು ರಂಭಾಪುರಿ ಜಗದ್ಗುರುಗಳದು ಪಲ್ಲಕ್ಕಿ ಉತ್ಸವ ಜೇವರ್ಗಿಯಲ್ಲಿ ನಡೆದಿತ್ತು. ಆ ಜೇವರ್ಗಿಯಲ್ಲಿ ನಡೆದ ಸಂದರ್ಭದಲ್ಲಿ ಪಲ್ಲಕ್ಕಿ ಉತ್ಸವವನ್ನ ಮಾಡಬಾರದು ಅಂತ ತಿಳ್ಕೊಂಡು ಹೇಳಿ ಕೆಲವು ಹೋರಾಟ ಮಾಡೋ ಸಂದರ್ಭದಲ್ಲಿ ನಮ್ಮ ಕೇದಾರದ ಜಗದ್ಗುರುಗಳು ನೋಡಿ, ಇವತ್ತು ಪಂಚಪೀಠಗಳು ಅಂದ್ರೆ ನಮಗೊಂದು ಬಹುದೊಡ್ಡ ಪರಂಪರೆಯ ಮಠಗಳು. ಕೇದಾರ ಜಗದ್ಗುರುಗಳು ಮುಖ್ಯಮಂತ್ರಿಯ ಮನೆ ಮುಂದೆ ಹೋಗಿ ಕುತ್ಕೊಳ್ಳುವಂತ ಕೆಟ್ಟ ಕರಾಳ ದಿನ ಅವತ್ತು ನಿರ್ಮಾಣ ಆಗಿಬಿಡುದು. ಅಂತ ಕರಾಳ ದಿನಗಳು ಮತ್ತೆ ಮರುಕಳಿಸುವಂತ ಪ್ರಯತ್ನವನ್ನ ಇಂದಿನ ಮುಖ್ಯಮಂತ್ರಿಗಳು ತಂದ್ಕೊಳ್ಬಾರದು. ಅವತ್ತು ಒಬ್ಬ ಜಗದ್ಗುರುಗಳು ನಿಮ್ಮ ಮನೆ ಮುಂದೆ ಕುತ್ಕೊಂಡಿದ್ರು, ಒಬ್ಬ ಜಗದ್ಗುರುಗಳು ನಿಮ್ಮ ಮನೆ ಮುಂದೆ ಕುತ್ಕೊಂಡಿದ್ರು. ಮುಂದಿನ ದಿನಗಳಲ್ಲಿ ಈ ವಕ್ಫ್ ಅನ್ನುವಂತ ಈ ಕಾಯಿಲೆಯನ್ನ ನೀವು ಬೇಗ ಔಷಧ ಕೊಟ್ಟು ಅದಕ್ಕೆ ಪರಿಹಾರ ಮಾಡದೇ ಇದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಮಠಾಧೀಶರು ಕಾವಿ ಸಂಕುಲ ಬಂದು ನಿಮ್ಮ ಮನೆ ಮುಂದೆ ಭಾಗದಲ್ಲಿ ಬಂದು ಕುತ್ಕೊಂಡು ಪ್ರತಿಭಟನೆ ಮಾಡುವಂತ ಒಂದು ಕೆಟ್ಟ ಪರಿಸ್ಥಿತಿ ನಿರ್ಮಾಣ ಮಾಡಿಕೊಳ್ಳಬಾರದು ಅನ್ನುವಂತ ತಿಳಿಸಿ, ನೀವು ಬಹಳಷ್ಟು ಅನುಭವಿಗಳಾಗಿದ್ದೀರಿ, ಅನುಭವವನ್ನು ಹೊಂದಿದಂತವರಾಗಿದ್ದೀರಿ. ಇವತ್ತು ಬಡವರ ಮೇಲೆ, ದೀನ ದಲಿತರ ಮೇಲೆ ಕನಿಕರವನ್ನು ಉಳ್ಳಂತವರಾಗಿದ್ದೀರಿ. ಇಂತಹ ಬಡವರ ಮೇಲೆ ನೀವೇನು ಕೆಟ್ಟ ಪರಿಸ್ಥಿತಿ ತರುವಂತಹದ್ದನ್ನ ಏನು ಹೇಳ್ತಾ ಇದ್ದೀರಿ, ಅದನ್ನು ಆದಷ್ಟು ಬೇಗ ಪರಿಹಾರ ಮಾಡಿಕೊಂಡು ನೀವು ಒಳ್ಳೆಯ ಮುಖ್ಯಮಂತ್ರಿ ಆಗ್ರಿ ಅನ್ನುವಂಥದ್ದು ತಿಳಿಸಿ, ಈ ಕಾರ್ಯಕ್ರಮಕ್ಕೆ 12 ಗಂಟೆಯಿಂದ ನಾನು ಲೈವ್ ನಲ್ಲಿ ನೋಡ್ಕೊಂಡು ಬಂದೇನೆ. ಫೇಸ್ಬುಕ್ ಲೈವ್ ಬಿಟ್ಟ ನಮ್ಮ ಚಂದ್ರಶೇಖರ್ ಪೂಜಾರ್ ಅವರು ಇದರಲ್ಲಿ, ಇನ್ನು ಬೇರೆ ಬೇರೆ ಇದರಲ್ಲಿ ನೋಡಿದೆ ನಾನು. 11 ಗಂಟೆಯಿಂದಲೂ ಕೆಲವು ಗಟ್ಟಿ ಕುಳುಗಳು ಹಂಗೆ ಕುತ್ಕೊಂಡಾವಿಲ್ಲ, ಎದ್ದ ಹೋಗಿಲ್ಲ ಅವರು. ಬಹುಶಃ ನೀರು ಕುಡ್ದಾರೋ ಚಾ ಕುಡ್ದಾರೋ ಗೊತ್ತಿಲ್ಲ. ಅಂದ್ರೆ ನಮ್ಮ ತನ ಉಳಿಬೇಕು, ನಮ್ಮ ಸಂಸ್ಕೃತಿ ಉಳಿಬೇಕು, ನಮ್ಮ ಪರಂಪರೆ ಉಳಿಬೇಕು ಅಂತ ತಿಳ್ಕೊಂಡು ಹೇಳಿ ನೀರು ಕೂಡ ಬಿಸಿನೀರು ಬಾಟ್ಲಿ ಇಟ್ಟಿರ್ಲಿಲ್ಲ ಯಾರು. ಈ ಎಲ್ಲ ಕಾರ್ಯಕ್ರಮದಲ್ಲ ಬಿಸಿನೀರು ಬಾಟ್ಲಿ ನೀರು ತಂದಿಟ್ಟಿರ್ತಾರೆ, ಇಲ್ಲ ಅವು ಇಲ್ಲ, ಎದ್ದೋಗಿ ಕುಡಿಬೇಕು ಸಂಧ್ಯಾಗ ಹೋಗಿ. ಹಂಗಾಗಿ ನಮ್ಮಂಗ ತೆಳಗಿದ್ರು ಕುಡಿಬೇಕು. ನಮ್ಮ ಇವರು ಮುರುಗೇಶನವ್ರು ಅಂತಾರಲ್ಲ, ಎದ್ದು ಹಾಕ ಬರಂಗಿಲ್ಲ, ದಪ್ಪಕ್ಕೆ ಎಲ್ಲಿ ಬಿಡಪ್ಪ ಅಂತ ಕುತ್ಕೊಂಡ್ಬಿಡ್ತಾರೆ. ಹಂಗಾಗಿ ಈ ಹೋರಾಟದಲ್ಲಿ ಬಹಳಷ್ಟು ಜನ ಮಹನೀಯರು ಇವತ್ತು ಒಳ್ಳೆಯ ಉದ್ದೇಶದಿಂದ ಬಂದಿದ್ದಾರೆ. ಈ ದಾವಣಗೆರೆ ಮಹಾನಗರ ನಮ್ಮ ನಿನ್ನೆ ನಮ್ಮ ಅರುಣ್ ಕುಮಾರ್ ಪೂಜಾರ್ ಅವರು ಕೂಡ ನಮ್ಮ ಹಾವೇರಿಯಲ್ಲಿ ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಕೂಡಿಕೊಂಡು ಅವರು ಹೋರಾಟವನ್ನ ಮಾಡುವಂತ ಪ್ರಯತ್ನವನ್ನ ಮಾಡಿದ್ರು. ಹಂಗಾಗಿ ನಿನ್ನೆ ದಿನ ನಾವು ಅಲ್ಲಿ ಪಾಲ್ಗೊಳ್ಳಿಕ್ಕಾಗಲಿಲ್ಲ. ದಾವಣಗೆರೆಯಲ್ಲೂ ಕೂಡ ನಾವು ಪಾಲ್ಗೊಳ್ಬೇಕಂತ ತಿಳ್ಕೊಂಡೇರಿ ಇವತ್ತು ಹುಬ್ಬಳ್ಳಿ ತಾಲೂಕು ಮಂಟೂರಿನಲ್ಲಿ ನಮ್ಮ ಗುರುಗಳು ಲಿಂಗೈಕ್ಯರಾಗಿದ್ದು ಸಹಿತ ನಿನ್ನೆ ನಮ್ಮ ಅನ್ನೇಶ್ ಅವರು ಮೊನ್ನೆ ದಿನ ಮಠಕ್ಕೆ ಬಂದಿದ್ರು. ಚಂದ್ರಶೇಖರ್ ಪೂಜಾರ್ ಅವರು ಫೋನ್ ಮಾಡಿದ್ರು. ನಮ್ಮ ವೀರಣ್ಣ ರಾಜಣ್ಣ ಅವ್ರು ಹೇಳಿದ್ರು, ನಮ್ಮ ರೇಣುಕ ಸ್ವಾಮಿ ಅವರು ಫೋನ್ ಮಾಡ, ಪುಣ್ಯಕೋಟಿ ಸ್ವಾಮಿಗಳು ಹೇಳಪ್ಪ, ಅವ್ರು ಯಾವಾಗಲೂ ಹಿಂದುತ್ವ ಅಂತಿರ್ತಾರೆ ಕರಿ ಅಂತ ತಿಳ್ಕೊಂಡು ರೇಣುಕಣ್ಣ ಹೇಳಿದಾನೆ ಬರ್ಬೇಕಂತ ತಿಳ್ಕೊಂಡು ಹೇಳಿದ್ರು. ಹಂಗಾಗಿ ಮತ್ತು ನಮ್ಮ ರಾಜಶೇಖರ್ ಅವರು ಕೂಡ ಫೋನ್ ಹಚ್ಚಿ ಇಲ್ಲ ಬುದ್ಧಿ ತಾವು ಬರ್ಲೇಬೇಕಂತ ತಿಳ್ಕೊಂಡು ಹೇಳಿ ನಮ್ಗೆ ಕೇಳ್ಕೊಂಡಾಗ ನಮಗಾಗಿ ನಾಳೆ ನಮ್ಮ ಮಠಕ್ಕೆ ಬಂದವ್ರು ಭೂತ ಏನ್ ಮಾಡೋದು ಅವರು? ನಾನು ಈಗ ಬರ್ಲಿಲ್ಲ ಅಂತಂದ್ರೆ ಆ ಭೂತ ತಮ್ಮಂದ್ ಕತ್ಲೆ ರಾತ್ರಿ ಮಲಗದಾಗ ತಂದು ಬುಟ್ಟಿ ಹಾಕೊಂಡ್ಬಂದು ಆ ಕೋಳೆ ಹಾಕೊಂಡ್ಬಿಡ್ತಾರ ತಮ್ಮಂದು ನಮ್ಮ ಮಠದಾಗ ಬಿಟ್ಟು ಹೋಗ್ಬಿಟ್ರಂದ್ರೆ ಮತ್ ನಾಳೆ ನಾವು ನಿಮ್ಮ ಹತ್ರನೇ ಬರ್ಬೇಕಲ್ಲ, ಬರ್ಯಪ್ಪ ಯಪ್ಪ ಅಂತ ತಿಳ್ಕೊಂಡು ಹೇಳಿ ಆ ವಕ್ಫ್ ಅನ್ನುವಂತ ಭೂತವನ್ನ ಆ ಪಿಶಾಚಿಯನ್ನ ತಮ್ಮಂದು ಪುಣ್ಯಕೋಟಿ ಮಠದ ಅಂಗಳದಲ್ಲಿ ಬಿಡುಕುತ್ತ ಪೂರ್ವದಲ್ಲಿ ನಾವ ಭಕ್ತರ ಮಧ್ಯದಲ್ಲಿ ಹೋಗಿ ನಾವು ನಿಮ್ಮೊಂದಿಗೆ ಇದೇ ಅನ್ನುವಂತ ಸಂದೇಶವನ್ನ ಕೂಡ ನಾವು ತಿಳ್ಕೊಂಡಿವೆ, ನಾವು ಇವತ್ತು ಬಂದಿದ್ದೇವೆ. ಹಂಗಾಗಿ ಈ ಹೋರಾಟ ಮಾಡುವಂತ ಎಲ್ಲ ಮಹನೀಯರೊಂದಿಗೆ ಪುಣ್ಯಕೋಟಿ ಶ್ರೀಗಳು ಸದಾಕಾಲ ಇರ್ತಾರೆ. ನಾವು ನೀವೆಲ್ಲರೂ ಕೂಡ್ಕೊಂಡು ರೈತರಿಗೆ ಬಡವರಿಗೆ ಏನು ಅನ್ಯಾಯ ಆಗ್ತದೆ ಅದಕ್ಕೆ ನ್ಯಾಯ ದೊರಕಿಸ್ಕೊಡುವಂತ ಪ್ರಯತ್ನವನ್ನ ಮಾಡೋಣ. ಸದಾಕಾಲ ನಮ್ಮ ಸಂಸ್ಕೃತಿ ಪರಂಪರೆಗಳ ಧಕ್ಕೆ ಆದಾಗ ನಾವೆಲ್ಲರೂ ಅವ್ರನ್ನ ಕರ್ಲಿಲ್ಲ ಇವ್ರ ಕರ್ಲಿಲ್ಲ ಅನ್ನುವಂತ ಭಾವನೆಗಳನ್ನ ಬಿಟ್ಟು ನಾವೆಲ್ಲರೂ ಒಂದಾಗಿ ಹೋರಾಟ ಮಾಡೋಣ ಅನ್ನುವಂಥದ್ದನ್ನ ತಿಳಿಸಿ ನಮ್ಮ ಗಾಯತ್ರಮ್ಮನವರು ಇವತ್ತು ಅನೇಕ ಜನ ಮಹನೀಯರು ಇವತ್ತಿಲ್ಲಿ ಬಂದಿದ್ದಾರೆ. ನಮ್ಮ ನಾಗರಾಜ್ ಅವರು, ನಮ್ಮ ನಾಗರಾಜ್ ಅವರಾಗಲಿ, ನಮ್ಮ ಮಲ್ಲಿಕಾರ್ಜುನ್ ಅವರಾಗಲಿ, ಬಹಳ ಜನ ನಮ್ಮ ಕೊಂಡಜ್ಜಿ ಕ್ಷೇತ್ರದ ನಮ್ಮ ಇವರು ಬಸವರಾಜ ನಾಯಕರವರು, ಅನೇಕ ಜನ ಮಹನೀಯರು ಕೂಡ್ಕೊಂಡು ಬಂದಿದ್ದಕ್ಕೆ ಬೆಂಬಲವನ್ನ ಘೋಷಣೆ ಮಾಡಿದಾರ. ಆ ಎಲ್ಲ ಮಹನೀಯರು ಒಗ್ಗಟ್ಟಾಗಿ ಇದಕ್ಕೆ ನ್ಯಾಯ ದೊರಕಿಸ್ಕೊಡುವಂತ ಪ್ರಯತ್ನವನ್ನು ಮುನ್ನಡೆ ಬರಲಿ, ತಮ್ಮೊಂದಿಗೆ ನಾವು ಕೂಡ ಇರ್ತೇವೆ ಅಂತ ತಿಳ್ಕೊಂಡು ಹೇಳಿ ತಮ್ಮೆಲ್ಲರಿಗೂ ಶುಭವನ್ನು ಕೋರುತ್ತೇವೆ. ಓಂ ಶುಭಂ ಭವ್ಯಾತ್.